ನಮಸ್ತೆ, ನಾನು Joseph Lobo, Shankarapura, Udupi ಜಿಲ್ಲೆಯ ಶಂಕರ್ಪುರ ಇನ್ನಂಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಿವಾಸಿ. ನಾನು ನಾನು ಹಲವಾರು ವರ್ಷಗಳಿಂದ ವಿವಿಧ ರೀತಿಯ ಕೃಷಿ ತೋಟಗಳನ್ನು ಮಾಡಿಕೊಂಡು ನಿರ್ವಹಿಸಿಕೊಂಡು ಬ ಬರ್ತಾ ಇದ್ದೇನೆ. ತುಂಬ ಜನರಿಗೆ ತುಂಬ ರೀತಿಯ ಹಣ್ಣು ಹಂಪಲುಗಳ ಹಾಗೂ ಇತರ ಅಡಿಕೆ, ತೆಂಗು ತೋಟಗಳನ್ನು ಮಾಡಿಕೊಟ್ಟಂಥ ಅನುಭವ ನನ್ನಲ್ಲಿದೆ. ಅದೇ ರೀತಿ ನನ್ನ ಉದ್ಯೋಗವೂ ಕೂಡ ಈ ತೋಟದ ಬಗ್ಗೆ ಆಗಿರ್ತದೆ. ಯಾರಿಗೆ ಇಂಥ ತೋಟಗಳನ್ನು ನಿರ್ಮಿಸಿಕೊಡಬೇಕು ಅವರಿಗೆ ಮಾಡಿಕೊಡ್ತಾ ಇದ್ದೇನೆ. ಇದು ಒಬ್ಬರಿಗೆ ತೋಟ ಮಾಡಿಕೊಡುವಂಥ ಜಾಗ ಇದು. ಯಾವ ರೀತಿಯ ತೋಟಗಳನ್ನು ಬೇಕಾದರೂ ಕ್ಲಪ್ತ ಸಮಯದಲ್ಲಿ ಕ್ಲಪ್ತ ರೀತಿಯಲ್ಲಿ ತಮಗೆ ಮಾಡಿಕೊಡುವ ಉದ್ದೇಶ ನನ್ನಲ್ಲಿದೆ. ಯಾರಿಗಾದರೂ ಇಂಥ ತೋಟಗಳು ಮಾಡಬೇಕಾದರೂ ನನ್ನನ್ನು ಸಂಪರ್ಕಿಸಬಹುದು. ಹಾಗೆ ಈ ಮಾಹಿತಿಯನ್ನು ತಮ್ಮ ಮುಂದೆ ಹಂಚ್ತಾ ಇದ್ದೇನೆ. ಅಡಿಕೆ ಗಿಡದ ಬಗ್ಗೆ ಒಂದು ವಿಶೇಷ ಮಾಹಿತಿಯನ್ನು ತಮಗೆ ಹಂಚ್ತಾ ಇದ್ದೇನೆ. ಅಡಿಕೆ ಗಿಡಗಳನ್ನು ಯಾವ ರೀತಿಯಲ್ಲಿ ನಾಟಿ ಮಾಡಬೇಕು, ನಾಟಿ ಮಾಡಿದ ನಂತರ ಎಷ್ಟು ಸಮಯದಲ್ಲಿ ಅದಕ್ಕೆ ಗೊಬ್ಬರ ಕೊಡ್ಬೆ ಕೊಡಬೇಕು, ರೀಮ್ಯಾನ್ಯೂರಿಂಗ್ ಕೊಡಬೇಕು, ಅದೇ ರೀತಿ ಯಾವ ರೀತಿಯ ಗೊಬ್ಬರ ಗೊಬ್ಬರಗಳನ್ನು ಅದಕ್ಕೆ ಹಾಕಿ ಉತ್ತಮ ರೀತಿಯಲ್ಲಿ ಗಿಡಗಳ ನಿರ್ವಹಣೆ ಮಾಡಿ ಉತ್ತಮ ಇಳುವರಿಯನ್ನು ಪಡೆಯಬೇಕು, ರೋಗ ಬಾಧೆಗೆ ಯಾವ ರೀತಿ ಕಂಟ್ರೋಲಿಂಗ್ ತರಬೇಕು ಅಂತ ಇಲ್ಲಿ ವಿವರಿಸ್ತಾ ಇದ್ದೇನೆ. ಮೊತ್ತ ಮೊದಲನೇದಾಗಿ ಮಣ್ಣು ಬೇಕಾದಾಗೆ ನಾವು ಪ್ರಿಪರೇಷನ್ ಮಾಡಬೇಕು. ಟ್ರೆಂಚ್ ಹೊಡೆಯುವುದಾದರೆ ಈ ಥರ ಇಲ್ಲಿ ತಮಗೆ ಕಾಣುವಂತೆ ಟ್ರೆಂಚ್ ಹೊಡಿಬೋದು, ಅಥವಾ ಹೊಂಡ ಹೊಂಡ ಮಾಡಿ ಬೇಕಾದರೂ ನಡ್ಬೋದು. ಹೊಂಡ ಆದರೆ ಮೂರು ಫೀಟ್ ಅಗಲ, ಒಂದೂವರೆ ಫೀಟ್ ಗುಂಡಿ, ಅದಕ್ಕಿಂತ ಜಾಸ್ತಿ ಮಾಡಬಾರ್ದು. ಅಗಲ ಜಾಸ್ತಿ, ಡೀಪ್ ಕಡಿಮೆ ಇರಬೇಕು. ಇದು ಮಾಡುವ ಉದ್ದೇಶ ಏನೆಂದರೆ ಅಡಿಕೆ ಗಿಡಗಳಿಗೆ ನೀರಿನ ಪ್ರಮಾಣ ಅತಿಯಾದರೆ ಕೊಳೆ ರೋಗ ಬಂದು ಗಿಡ ಸತ್ತು ಹೋಗ್ತದೆ. ಅದಕ್ಕೋಸ್ಕರ ಜಾಸ್ತಿ ಗುಂಡಿ ಮಾಡದೆ ಕೇವಲ ಒಂದೂವರೆ ಅಡಿಯಲ್ಲಿ ಅಡಿಯ ಮೇಲ್ಗಡೆನೆ ಗಿಡವನ್ನು ನಾಟಿ ಮಾಡಬೇಕು. ಆನಂತರ ನಾಟಿ ಮಾಡಿ ನಾಟಿ ಮಾಡುವಾಗ ಯಾವ ಗಿಡ ಸೂಕ್ತ ಅಂತ ಹೇಳ್ತಾರೆ ನೋಡಿ. ಪ್ರತಿ ಒಂದು ಪ್ಲೇಸಿಗೆ ಪ್ರತಿಯೊಂದು ಕಡೆ ಒಂದೊಂದು ವೆರೈಟಿಯ ಗಿಡಗಳು ಹೊಂದ್ಕೊಳ್ತವೆ. ನಮ್ಮ ಕರಾವಳಿ ಏರಿಯಾಕ್ಕೆ ಕೆಲವೊಂದು ಸ ಸೈಗಲ್, ಮೋಹಿತ್ ನಗರ್, ಇಂಟರ್ಮಂಗಳ ಉತ್ತಮವಾದರೆ, ಮಲೆನಾಡು ಸೈಡ್ಗಳಿಗೆ ಬೇರೆ ರೀತಿಯ ಹಿರೇಹಳ್ಳಿ ಡಾರ್ಫು ಅಥವಾ ಇನ್ನಿತರ ಕೆಲವು ವೆರೈಟಿಗಳು ಅಲ್ಲಿಗೆ ಹೊಂದ್ಕೊಳ್ತವೆ. ಅದಕ್ಕೋಸ್ಕರ ತಮ್ಮ ತಮ್ಮ ವ್ಯಾಪ್ತಿಗೆ ಯಾವುದು ಗಿಡ ಸೂಕ್ತವೋ ಅದನ್ನೇ ನಾಟಿ ಮಾಡಬೇಕು. ಆನಂತರ ನಾಟಿ ಮಾಡಿದ ನಂತರ ಎಷ್ಟು ತಿಂಗಳಿಗೆ ರೀ ಗೊಬ್ಬರ ಕೊಡಬೇಕು, ನಾಟಿ ಮಾಡುವಾಗ ಏನು ಹಾಕಬೇಕು, ನಾಟಿ ಮಾಡುವಾಗ ಪ್ರತಿ ಗಿಡಕ್ಕೆ ಒಂದೇ ಕಂಪೋಸ್ಟ್, ಬಯೋ ಕಂಪೋಸ್ಟ್, ಅದರಲ್ಲೂ ಬೇರೆ ಕಂಪೋಸ್ಟ್ ಆಗೋದಿಲ್ಲ, ಎರೆಹುಳ ಗೊಬ್ಬರ ಅದು ಇದು ಆಗೋದಿಲ್ಲ, ಬಯೋ ಕಂಪೋಸ್ಟ್ ಹಾಕಬೇಕು. ಬಯೋ ಕಂಪೋಸ್ಟ್ ಅಂದರೆ ಅದರಲ್ಲಿ ಬೇರೆ ಬೇರೆ ರೀತಿಯ ಸಾವಯವ ಗೊಬ್ಬರ ಇರ್ತದೆ. ಅಂದರೆ ಉದಾಹರಣೆಗೆ ಕಹಿಬೇವಿನ ಹಿಂಡಿ, ಹರಳು ಹಿಂಡಿ, ಸೆಗಣಿ, ಒಣ ಸೆಗಣಿ, ಕುದುರೆ ಗೊಬ್ಬರ, ಆಡಿನ ಗೊಬ್ಬರ, ಅದೇ ರೀತಿ ಜೀವಾಮೃತಗಳು, ಇವನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮಾಡುವಂಥ ಒಂದು ಪ್ರೊಸೀಜರೇ ಬಯೋ ಕಂಪೋಸ್ಟು. ಇದನ್ನು ಪ್ರತಿ ಗಿಡಕ್ಕೆ ಒಂದು ಗಿಡಕ್ಕೆ ಕನಿಷ್ಠ ಅಂದರೂ ಎರಡು ಕೆ ಜಿ ಆಗುವಷ್ಟು ಬಯೋ ಕಂಪೋಸ್ಟನ್ನು ಇದರ ಬುಡಕ್ಕೆ ಹೀಗೆ ಹಾಕಬೇಕು ಇಲ್ಲಿ. ಆನಂತರ ಗಿಡಕ್ಕೆ ಆ ಎಷ್ಟು ಅಡಿಯವರೆಗೆ ಮಣ್ಣಿದೆ ಅದನ್ನು ಸಂಪೂರ್ಣ ಮುಚ್ಚಿ ಈ ಥರ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ ನಂತರ ಮೂರು ತಿಂಗಳ ನಂತರ ಕರೆಕ್ಟಾಗಿ ತೊಂಬತ್ತು ದಿನಗಳ ನಂತರ ಹೊಸ ಚಿಗುರು, ಹೊಸ ಎಲೆ ಬರ್ತದೆ. ಆವಾಗ ನೀವು ರೀಮ್ಯಾನ್ಯೂರಿಂಗ್ ಮಾಡಬೇಕು. ಅದರ ಉದ್ದೇಶ ಏನಂದ್ರೆ ಮೇಲ್ಗಡೆ ಚಿಗುರು ಬಂತಂದ್ರೆ ಹೊಸ ಚಿಗುರು, ಕೆಳಗಡೆ ಬುಡದಲ್ಲಿ ಬೇರು ಬಂತಂತ ಲೆಕ್ಕ. ಬೇರು ಹೊಸ ಬೇರು ಚಿಗುರು ಹೊಡೆಯುವಾಗ ಹೊಸ ಚಿಗುರು ಮೇಲೆ ಬರ್ತದೆ. ಆನಂತರ ರೀಮ್ಯಾನ್ಯೂರಿಂಗ್ ರೀಮ್ಯಾನ್ಯೂರಿಂಗ್ ಯಾವ ರೀತಿ ಮಾಡಬೇಕು? ಮೂರು ತಿಂಗಳ ಗಿಡ ಅಂದರೆ ಅದೊಂದು ಗರ್ಭಾವಸ್ಥೆಯಲ್ಲಿರುವ ಮಗು, ಅದನ್ನು ಯಾವ ರೀತಿ ಸಾಕಬೇಕಂದ್ರೆ ತುಂಬ ಸೂಕ್ಷ್ಮ ರೀತಿಯಲ್ಲಿ ಸಾಕಬೇಕು. ಸಾಕುವಾಗ ಆದಷ್ಟು ಸಾವಯವ ಪದಾರ್ಥವನ್ನೇ ಉಪಯೋಗಿಸುವ ಅತಿ ಉತ್ತಮ. ಯಾಕೆಂದರೆ ಇವತ್ತು ಮಾರ್ಕೆಟಲ್ಲಿ ತುಂಬ ರೀತಿಯ ಕೆಮಿಕಲ್ಸ್ಗಳು ಲಭ್ಯವಿವೆ. ಅದರಿಂದ ಎಷ್ಟು ಲಾಭವಿದೆಯೋ ಅಷ್ಟೇ ಅಪಾಯ ಕೂಡ ಇದೆ. ಯಾಕೆಂದರೆ ಮಣ್ಣಿನ ಫಲವತ್ತತೆ ಕಳ್ಕೊಳ್ಳೋದು, ಅದನ್ನು ಹಾಕುವುದರಿಂದ ಗಿಡಗಳಿಗೆ ಇನ್ಸ್ಪೆಕ್ಷನ್ ಆಗೋದು, ಓವರ್ ಡೋಸ್ ಆಗೋದು, ಇವುಗಳೆಲ್ಲ ಸಮಸ್ಯೆಗಳು ಕಾಡ್ತವೆ. ಅದಕ್ಕೋಸ್ಕರ ಸಾವಯವ ರೀತಿಯಲ್ಲಿ ಬೆಳೆಸಿ ಅಂತ ಹೇಳ್ತಾ ಇದ್ದೇನೆ. ನಾನು ಯಾರಿಗೂ ವಿರುದ್ಧವಲ್ಲ. ಯಾಕೆಂದರೆ ಸಾವಯವ ರೀತಿಯಲ್ಲಿ ಬೆಳೆಸಿದ್ರೆ ಗಿಡಗಳಿಗೆ ಹೈ ಡೋಸ್ ಆದರೂ ಏನು ಸಮಸ್ಯೆ ಬರುವುದಿಲ್ಲ, ಮಣ್ಣಿನ ಫಲವತ್ತತೆ ಕಡಿಮೆ ಆಗುವುದಿಲ್ಲ, ಅದರಲ್ಲಿರುವ ಸೂಕ್ಷ್ಮಾಣು ಜೀವಿಗಳು ಯಾವತ್ತೂ ನಾಶವಾಗುವುದಿಲ್ಲ. ಮಣ್ಣಿನ ಫಲ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನಲ್ಲಿ ಇದ್ದರೆ ಮಾತ್ರ ಮಣ್ಣಿನ ಫಲವತ್ತತೆ ಬೆಳೀತದೆ. ನಾವು ಮೊದಲೇ ಅದಕ್ಕೆ ಕೆಮಿಕಲ್ ಸುರಿಯುತ್ತೇವೆ ಅಂದರೆ ಸೂಕ್ಷ್ಮಾಣು ಜೀವಿಗಳು ನಾಶವಾದ ನಂತರ ಯಾವುದೇ ಗೊಬ್ಬರ ಕೊಟ್ಟರು ವ್ಯರ್ಥ. ಅದಕ್ಕೋಸ್ಕರ ಆ ಥರ ಆಗ್ತದೆ. ಇದಕ್ಕೆ ಇದಕ್ಕಾಗಿ ಯಾವ ಗೊಬ್ಬರಗಳನ್ನು ಯಾವ ರೀತಿಯಲ್ಲಿ ಹಾಕಬೇಕು. ಹೊಸ ಗಿಡಕ್ಕೆ ಮೂರು ತಿಂಗಳಾಗಿದೆ ಇದು ನಾಟಿ ಮಾಡಿ ನಾವು ಈಗ ಹೊಸ ರೀಮ್ಯಾನ್ಯೂರಿಂಗ್ ಮಾಡ್ತಾ ಇದ್ದೇವೆ. ಯಾವ ರೀತಿ ಮಾಡಬೇಕಂದ್ರೆ ಮೊತ್ತ ಮೊದಲನೇದಾಗಿ ಗಿಡದ ಬುಡಕ್ಕೆ ಒಂದಡಿ ಒಂದಡಿಗೆ ಯಾವುದೇ ರೀತಿಯ ನೋವಾಗದಂತೆ, ಯಾಕೆಂದರೆ ಇದರ ಬೇರುಗಳು ಯಾವ ರೀತಿ ಇರ್ತದೆ ಅಂದರೆ ಒಂದು ಗಿಡದ ಬೇರಿನ ರಚನೆ ಬುಡದಲ್ಲಿ ಒಂದು ಫೀಟಿಗೆ ಇರುವಂಥದ್ದು ಆಧಾರ ಬೇರು. ಗಿಡ ನಿಲ್ಲಕ್ಕೆ ಅದರ ಬಲಕ್ಕೋಸ್ಕರ ನಮ್ಮ ಕಾಲಿನ ಪಾದಗಳು ಹೇಗಿವೆ ಅದೇ ರೀತಿ ಇದಕ್ಕೆ ಆಧಾರ ಬೇರು ಇರ್ತದೆ. ಆನಂತರ ಇರುವುದೇ ಆಹಾರ ಬೇರು. ಅದಕ್ಕೋಸ್ಕರ ನಾವು ಆಹಾರವನ್ನು ಆಹಾರ ಬೇರಿಗೆ ಕೊಡಬೇಕೇ ಹೊರತು ಆಧಾರ ಬೇರಿಗೆ ಅಲ್ಲ. ಬುಡಕ್ಕೆ ಯಾವುದೇ ಪೆಟ್ಟಾಗದಂತೆ ಹೀಗೆ ಮೇಲ್ಮೈ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡ್ಕೊಂಡು ಹೋಗಬೇಕು. ಕಟ್ಟೆ ಮಾಡುವುದು ಬೇಡ, ಗಿಡ ಬಿಡಿಸುವುದು ಬೇಡ. ಈ ರೀತಿ ಲೂಸ್ ಮಾಡಿಕೊಂಡು ನೆನಪಿರಲಿ, ಗಿಡದ ಬುಡದ ಬೇರಿಗೆ ಯಾವುದೇ ರೀತಿಯ ಪೆಟ್ಟಾಗಬಾರ್ದು. ಲೂಸ್ ಮಾಡಿ, ಇಷ್ಟೇ ಲೂಸ್ ಮಾಡಿದರೆ ಸಾಕು. ಆನಂತರ ಯಾವುದೇ ಕಂಪನಿಯ ಒಳ್ಳೆಯ ರಿಸಲ್ಟ್ ಇರುವಂಥ, ಒಳ್ಳೆಯ ಒಂದು ಆರ್ಗ್ಯಾನಿಕ್ ಅಂಶಗಳು ಇರುವಂಥ ಗೊಬ್ಬರವನ್ನು ಯೂಸ್ ಮಾಡಬೇಕು. ನನ್ನ ಅನುಭವದ ಪ್ರಕಾರ ನಾನು ಯೂಸ್ ಮಾಡುವಂಥ ಗೊಬ್ಬರವನ್ನು ಇಲ್ಲಿ ನಮಗೆ ತೋರಿಸ್ತಾ ಇದ್ದೇನೆ. ನೀವು ಯಾವುದು ಬೇಕಾದರೂ ಉಪಯೋಗಿಸ್ಬೋದು. ಯಾಕೆಂದರೆ ಮೊತ್ತ ಮೊದಲನೇದಾಗಿ ನಾನು ಹೇಳುವುದಾದರೆ, ನಮಗೆ ಯಾವುದೇ ಒಂದು ಕಾಯಿಲೆ ಬಂದರೆ, ವೀಕ್ನೆಸ್ ಆದರೆ ನಾವು ಒಳ್ಳೆಯ ಆಸ್ಪತ್ರೆ ಆಸ್ಪತ್ರೆಗಳನ್ನು ಅಥವಾ ಒಳ್ಳೆಯ ವೈದ್ಯರನ್ನು ಹುಡುಕಿ ಹೋಗ್ತೇವೆ. ಅದೇ ಗಿಡಗಳಿಗೆ ನಾವು ಕೊಡುವಲ್ಲಿ ಯಾಕೆ ಅಲ್ಪ ಪ್ರಮಾಣವನ್ನು ತೋರ್ತಾ ಇದ್ದೇವೆ? ಗಿಡಗಳಿಗೂ ನೀವು ಉತ್ತಮ ರೀತಿಯಲ್ಲಿ ಗೊಬ್ಬರ ಕೊಟ್ಟರೆ, ಒಳ್ಳೆಯ ಕಂಪನಿಯ ಗೊಬ್ಬರ ಕೊಟ್ಟರೆ ಒಳ್ಳೆಯ ಒಂದು ಗ್ರೋತು, ಇಳುವರಿ ಸಿಗ್ತದೆ. ಅದೇ ಚೀಫರ್ ಗೊಬ್ಬರ ಕೊಟ್ಟರೆ ಅದರಿಂದ ಏನು ಉಪಯೋಗ ಇಲ್ಲ, ಹಾಕಿ ಸುಮ್ಮನೆ ವೇಸ್ಟ್. ಅದಕ್ಕೋಸ್ಕರ ನಾನು ಉಪಯೋಗಿಸುವುದು ಇಂಥ ಇದೊಂದು ಅರೇಕಾ ಸ್ಪೆಷಲ್ ಅಂತ ಅನ್ನುವ ಒಂದು ಗೊಬ್ಬರ. ಇದು ಯಾವ ರೀತಿ ಇದೆ ಅಂತ ತೋರಿಸ್ತಿದ್ದೇನೆ. ಪ್ಲಸ್ ಇದರಲ್ಲಿ ಮೊದಲೇ ಸೂಚಿಸಿರುವ ಹಾಗೆ ಬಯೋ ಕಂಪೋಸ್ಟ್ ಫರ್ಟಿಲೈಸರ್ ಅಂತ ಇದರಲ್ಲಿದೆ. ಹಂಡ್ರೆಡ್ ಪರ್ಸೆಂಟ್ ನಾನು ಉಪಯೋಗಿಸಿದ್ರಿಂದ ಇದು ಆರ್ಗ್ಯಾನಿಕ್ ಮೆನ್ಯೂರ್ ಅಂತ ಪ್ರೂವ್ ಆಗಿದೆ. ಯಾಕೆಂದರೆ ನನ್ನ ಅನುಭವವನ್ನು ಮಾತ್ರ ಇಲ್ಲಿ ಹೇಳ್ತಾ ಇದ್ದೇನೆ, ಬೇರೆಯವರ ಅನುಭವಲ್ಲ. ನಾನು ಉಪಯೋಗಿಸಿ ಇದರಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟನ್ನು ತೆಗೆದಿದ್ದೇನೆ. ನಾನು ಯಾವುದೇ ಯಾವುದೇ ಗಿಡಕ್ಕೆ ಐಟಮ್ ಹಾಕುವಾಗ ಕಂಪನಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇಲ್ಲ. ನನಗೆ ಮೇಯ್ನ್ ಆಗಿ ಬೇಕು ಗಿಡಗಳ ಬೆಳವಣಿಗೆ ಹಾಗೂ ಅದರ ರಿಸಲ್ಟ್. ಅದಕ್ಕೋಸ್ಕರ ಯಾವ ಪದಾರ್ಥ ನನಗೆ ರಿಸಲ್ಟ್ ಕೊಟ್ಟಿದೆ ಅದನ್ನು ಮಾತ್ರ ಇದ್ದೇನೆ. ನೋಡಿ, ಈ ಕಂಪನಿಯ ಇಂಥ ಒಂದು ಫರ್ಟಿಲೈಸರ್ ಇಲ್ಲಿ ಇದೆ. ಇದರಲ್ಲಿ ಮೊದಲೇ ಸೂಚಿಸಿದ್ದಾರೆ neem based organic granular ಫರ್ಟಿ ಪವರ್ ಫರ್ಟಿಲೈಸರ್ ಅಂದ್ರೆ ನೋಡಿ, ನೀಮ್ ಅಂದ್ರೆ ಕಹಿಬೇವಿನ ಹಿಂಡಿ. ಕಹಿಬೇವಿನ ಹಿಂಡಿ ಕಹಿಬೇವಿನ ಹಿಂಡಿ ಹಾಕುವ ಉದ್ದೇಶ ಅದನ್ನು ನಾನು ನಿಮಗೆ ತಿಳಿಸ್ತೇನೆ. ಕಹಿಬೇವಿನ ಹಿಂಡಿಯಲ್ಲಿ ವಿವಿಧ ರೀತಿಯ ಗುಣಗಳಿವೆ. ಮುಖ್ಯವಾಗಿ ಒಂದು ಗಿಡಗಳಿಗೆ ಕೂಲಿಂಗ್ ಸಿಸ್ಟಮ್ ಅನ್ನು ಕೊಡುವುದು, ಕೋಲ್ಡ್ನೆಸ್ ಅನ್ನು ಕೊಡುವುದು. ಎರಡನೇದು ಅದೇ ಆಂಟಿಬಯೋಟಿಕ್ ಆಗಿ ನೀವೇನು ಬೇರೆ ಕೀಟನಾಶಕಗಳನ್ನು ಉಪಯೋಗಿಸ್ತೀರಿ, ಅದನ್ನೇ ಆ ನೀಮ್ ಬೇಸ್ಡ್ ಇರುವುದರಿಂದ ಕೀಟನಾಶಕ ಯಾವುದೇ ಕೊಡುವಂತ ಅವಶ್ಯಕತೆ ಇರುವುದಿಲ್ಲ. ಮೂರನೇದಾಗಿ ಅದೇ ಮೆನ್ಯೂರ್ ಅದು ಪರಿವರ್ತಿತವಾಗುತ್ತದೆ. ಅದಕ್ಕೋಸ್ಕರ ನೀಮ್ ಯಾವತ್ತು ಒಳ್ಳೆಯ ಉತ್ತಮ ಗೊಬ್ಬರ ಗಿಡಗಳಿಗೆ. ಆ ನಂತರ ನೋಡಿ ಈ ತರ ಇದೆ ಫರ್ಟಿಲೈಸರ್ ಅವರದು, ಈ ತರ ಇದೆ. ಇದು ಪೌಡರ್ ಕೂಡ ಇರಬಾರ್ದು, ಯಾಕೆಂದ್ರೆ ಈ ತರ ಇದ್ರೆ ಮಣ್ಣಿಗೆ ಒಮ್ಮೆಲೆ ಬೆರೆಯುವುದಿಲ್ಲ, ಒಮ್ಮೆಲೆ ಬೆರೆಯುವುದಿಲ್ಲ. ಎರಡನೇದಾಗಿ ಮಣ್ಣಿಗೆ ನಾವು ಗ್ಲುಕೋಸು ನಮ್ಮ ದೇಹಕ್ಕೆ ಯಾವ ರೀತಿ ಕೊಡ್ತಾರೆ, ಡ್ರಾಪ್ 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 ಆಗಿ ಬರುವ ಹಾಗೆ ಮಾಡ್ತಾರೆ. ಅದೇ ಉದ್ದೇಶದಿಂದ ಇದು ಗಿಡಗಳಿಗೆ ಈ ರೀತಿ ಸಿಗ್ಲೆಂದ ಪೌಡರ್ ಮಾಡುವುದಿಲ್ಲ, ಈ ರೀತಿಯ ಸಣ್ಣ ಸಣ್ಣ ಕಣಗಳನ್ನಾಗಿ ಪರಿವರ್ತಿಸುತ್ತಾರೆ. ಇದು ಮಣ್ಣಿನ ಮಣ್ಣಿನೊಟ್ಟಿಗೆ ಒಮ್ಮೆಲೆ ಬೆರೆಸಬಾರ್ದು, ಸ್ಲೋ ಸ್ಲೋ ಆಗಿ ಅದಕ್ಕೆ ಬೆರೆತು ಗಿಡಗಳಿಗೆ ಸಿಗಬೇಕು, ಇದು ವೇಸ್ಟ್ ಆಗಬಾರ್ದು ಅನ್ನೋ ಉದ್ದೇಶ. ಆ ಒಂದು ಗಿಡಕ್ಕೆ ಎಷ್ಟು ಕ್ವಾಂಟಿಟಿ ಕೊಡಬೇಕು? ಕನಿಷ್ಠ ಮೂರು ವರ್ಷದ ಒಳಗಿನ ಗಿಡಕ್ಕೆ ಇನ್ನೂರು ಗ್ರಾಮ್, ಸಾಧಾರಣ ಇನ್ನೂರು ಗ್ರಾಮ್ ಇಷ್ಟನ್ನು ಮಾತ್ರ ಕೊಡಬೇಕು, ಒಂದು ಹಿಡಿ. ಇದಕ್ಕಿಂತ ಜಾಸ್ತಿ ಕೊಡಬಾರ್ದು. ಅದು ನಿಮ್ ಪ್ರಮಾಣ ನಿಮಗೆ ನಿಮಗೆ ಬಿಟ್ಟದ್ದು. ಒಂದು ಹಿಡಿ ಹಾಕುವ ರೀತಿ ಯಾವುದು? ಹಾಕುವ ರೀತಿ ಯಾವುದೇ ಕಾರಣಕ್ಕೆ ನಾನು ಆವಾಗಲೇ ಹೇಳಿದೆ, ಗಿಡದ ಬುಡಕ್ಕೆ ಯಾವುದೇ ಗೊಬ್ಬರ ಆಗಲಿ ಕೀಟನಾಶಕ ಆಗಲಿ ಇನ್ನಿತರ ವಸ್ತುಗಳನ್ನು ಸುರಿಬಾರ್ದು. ಅಲ್ಲಿ ಇರುವುದು ಆಹಾರ ಆಧಾರ ಬೇರು ಮಾತ್ರ, ಆಹಾರ ಬೇರಲ್ಲ. ಎರಡನೇದಾಗಿ ಯಾವುದೇ ಗೊಬ್ಬರವನ್ನು ಗಿಡಕ್ಕೆ ಡೈರೆಕ್ಟ್ ಸುರಿಯುವುದರಿಂದ ಫಂಗಲ್ ಇನ್ಫೆಕ್ಷನ್ ಅಥವಾ ಡೋಸ್ಗಳು, ಯಾವುದೇ ರೀತಿಯ ಡೋಸ್ಗಳು ಓವರ್ ಡೋಸ್ ಆಗಿ ಗಿಡ ಹಾಳಾಗೋದು, ಇನ್ನಿತರ ಪ್ರಾಬ್ಲಮ್ ಸ್ಟಾರ್ಟ್ ಆಗುವ ಚಾನ್ಸಸ್ ಇದೆ. ಈ ರೀತಿ ತಾವು ನೋಡಿ ಇಲ್ಲಿ ಒಂದು ಅಡಿ ಬಿಟ್ಟು ಈ ರೀತಿ ಸುರಿದ್ರೆ ಈ ರೀತಿ ಸುರಿದ್ರೆ ಗಿಡದ ಬುಡಕ್ಕೆ ಆಗಲಿ ಅಥವಾ ಗಿಡಕ್ಕಾಗಲಿ ಯಾವುದೇ ರೀತಿಯ ತೊಂದರೆಗಳು ಉಂಟಾಗುವುದಿಲ್ಲ. ಮಣ್ಣಿನೊಳಗೆ ಬೆಳೆ ಅದು ಬೆರೆತು ನೀರಿನೊಂದಿಗೆ ಬೆರೆತು ಒಳ್ಳೆಯ ಕೆಲಸವನ್ನು ಇದಕ್ಕೆ ಮಾಡ್ತದೆ ಅದು ಈ ಗಿಡಕ್ಕೆ. ಗಿಡಗಳಿಗೆ ಕೊಡುವಾಗ ವೈದ್ಯರು ನಮಗೆ ಹೇಗೆ ಕೊಡ್ತಾರೋ ಅದೇ ರೀತಿ ನಾವು ಒಂದು ಕಿಟ್ಟನ್ನೇ ಕೊಡಬೇಕಾಗ್ತದೆ. ಯಾಕೆಂದ್ರೆ ಒಂದು ಶೀತ ಬಂದ್ರೆ ಅಥವಾ ಜ್ವರ ಬಂದ್ರೆ ಒಂದೇ ಟ್ಯಾಬ್ಲೆಟ್ ಅಲ್ಲಿ ಅದು ಎಲ್ಲ ಕವರ್ ಮಾಡುವುದಿಲ್ಲ. ಅದಕ್ಕೋಸ್ಕರ ಇದಕ್ಕೆ ಏನೆಲ್ಲ ಬೇಕು, ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಇವುಗಳು ಸಮ ಪ್ರಮಾಣದಲ್ಲಿ ಸಿಗ್ಬೇಕಂದ್ರೆ ಅದು ಎಲ್ಲ ಒಂದೇ ಲೆಕ್ಕ ರೀತಿಯಲ್ಲಿ ಕೊಡ್ಬೇಕಂದ್ರೆ ಅದಕ್ಕೆ ಬೇಕಾದಂಥ ಕಿಟ್ ಗೊಬ್ಬರವನ್ನೇ ನಾವು ಹಾಕಬೇಕಾಗ್ತದೆ. ಸಾವಯವ ಗೊಬ್ಬರ ಹಾಕುವುದನ್ನು ತೋರಿಸಿದೆ. ಅದರ ನಂತರ ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ಬೇರು ಬಿಡಬೇಕು, ಇದರ ಹೆಲ್ತ್ ಒಳ್ಳೇದಾಗಬೇಕನ್ನೋ ಉದ್ದೇಶದಿಂದ ಅದಕ್ಕೆ ಎರಡು ರೀತಿಯ ಒಂದು ದ್ರವ ಪದಾರ್ಥಗಳನ್ನು, ದ್ರವ ಸಾವಯವ ಪದಾರ್ಥಗಳನ್ನು ಮಿಕ್ಸ್ ಮಾಡಬೇಕಾಗ್ತದೆ. ಅದನ್ನು ಇಲ್ಲಿ ತೋರಿಸ್ತೇನೆ. ಹತ್ತು ಲೀಟರ್ ನೀರಿಗೆ ಯಾವ ರೀತಿಯ ಎಷ್ಟು ಪ್ರಮಾಣದಲ್ಲಿ ದ್ರವ ಪದಾರ್ಥಗಳನ್ನು ಮಿಕ್ಸ್ ಮಾಡಬೇಕು, ಹೇಗೆ ಒಯ್ಬೇಕಂತ ಅದನ್ನು ತೋರಿಸ್ತಿದ್ದೇನೆ. ಎರಡು ಪದಾರ್ಥಗಳನ್ನು ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಇದು ನಾನು ಉಪಯೋಗಿಸುವಂಥ ದ್ರವ ಪದಾರ್ಥ ಬಯೋಸ್ಟಿಮ್ಯುಲೆಂಟ್ ಅಂತ ಹೆಸರು. ಇದು ವಿವಿಧ ರೀತಿಯ ಕಂಪನಿಗಳಲ್ಲಿ ವಿವಿಧ ರೀತಿಯ ಹೆಸರಿನಲ್ಲಿ ಇದನ್ನು ಪ್ರೊಡ್ಯೂಸ್ ಮಾಡ್ತಾರೆ. ನಾನು ಉಪಯೋಗಿಸುವಂಥದ್ದು ಬಯೋಸ್ಟಿಮ್ಯುಲೆಂಟ್ ಈ ಥರ ಇದೆ. ಇದನ್ನು ಯಾವ ಕಂಪನಿಯದು ಬೇಕಾದರೂ ನೀವು ತಗೊಳ್ಬಹುದು. ಒಳ್ಳೆಯ ರಿಸಲ್ಟ್ ಇರುವಂಥ ಮಾತ್ರ ಕಂಪನಿಯ ಉತ್ಪನ್ನವನ್ನೇ ಖರೀದಿಸಿ. ಆನಂತರ ಇದು ಎಷ್ಟು ಪ್ರಮಾಣದಲ್ಲಿ ಸೇರಿಸಬೇಕು? ಹತ್ತು ಲೀಟರ್ ನೀರು ಈ ಬಕೆಟಲ್ಲಿ ತಗೊಂಡಿದ್ದೇನೆ. ಹತ್ತು ಲೀಟರ್ ನೀರಿಗೆ ಹತ್ತು ಲೀಟರ್ ನೀರಿಗೆ ಕರೆಕ್ಟ್ ಮೂವತ್ತು ಎಮ್ ಎಲ್ ಇದನ್ನು ಬೆರೆಸಬೇಕು. ಮೂವತ್ತು ಎಮ್ ಎಲ್ ಇದನ್ನು ಬೆರೆಸಬೇಕು ಈ ರೀತಿ. ಅದು ಎರಡು ಪದಾರ್ಥ ಇದೆ, ಒಂದು ಬಯೋಸ್ಟಿಮ್ಯುಲೆಂಟ್, ಇನ್ನೊಂದು ತೋರಿಸ್ತಾ ಇದ್ದೇನೆ. ಇದು ಸೀವಿಡ್ ಎಕ್ಸ್ಟ್ರಾಕ್ಟ್ ಅಂತ, ಸಮುದ್ರ ಪಾಚಿಯನ್ನು ತೆಗೆದು ಅದರಿಂದ ಉತ್ಪಾದಿಸಲಾದಂಥ ಒಂದು ದ್ರವ್ಯ ಇದು. ಇದರಿಂದ ಕೂಡ ಇದು ಸಾವಯವ ಪದಾರ್ಥ. ಅದಕ್ಕೋಸ್ಕರ ಇದರಲ್ಲಿ ಯಾವುದೇ ಗಿಡಗಳಿಗೆ ಹಾನಿ ಉಂಟಾಗುವುದಿಲ್ಲ. ನೋಡಿ, ಇದನ್ನು ಹತ್ತು ಲೀಟರ್ ನೀರಿಗೆ ಮೂವತ್ತು ಎಮ್ ಎಲ್ ಪ್ರಕಾರ ಬೆರೆಸ್ತಾ ಇದ್ದೇನೆ. ಇಲ್ಲಿ ತಮಗೆ ನಾನೊಂದು ಕನ್ಫರ್ಮ್ ಮಾಡ್ತಾ ಇದ್ದೇನೆ, ಈ ಪದಾರ್ಥ ಹಂಡ್ರೆಡ್ ಪರ್ಸೆಂಟ್ ಸಾವಯವ ಅನ್ನೋದಕ್ಕೆ. ಯಾಕೆಂದ್ರೆ ನೋಡಿ, ಇಲ್ಲಿ ಕಾಣ್ತಾ ಇದೆ, ನಾನು ಇದಕ್ಕೆ ಕೈಯಲ್ಲೇ ಇದನ್ನು ಬೆರೆಸ್ತಾ ಇದ್ದೇನೆ. ಯಾವುದೇ ಕೋಲಾಗ್ಲಿ ಅಥವಾ ಇನ್ನಿತರ ಯಾವುದೇ ವಸ್ತುಗಳನ್ನಾಗಿ ಇದಕ್ಕೆ ಉತ್ಪ ಉಪಯೋಗಿಸುವುದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದು ಸಾವಯವ ಪದಾರ್ಥ. ಇದು ಈಗ ಹಾಕುವ ಪ್ರಮಾಣ ಹಾಕುವ ಪ್ರಮಾಣ ಕನಿಷ್ಠ ಒಂದು ಗಿಡಗಳಿಗೆ, ಅಂದ್ರೆ ಮೂರು ವರ್ಷದ ಒಳಗಿನ ಗಿಡ ಆದ್ರೆ ಒಂದು ಲೀಟರ್ ಮಿಕ್ಸ್ ಮಾಡಿದಂಥ ಪದಾರ್ಥ ಒಂದು ಲೀಟರ್ ಆದರೂ ಹಾಕಬೇಕು. ಮೂರು ವರ್ಷಕ್ಕಿಂತ ದೊಡ್ಡ ಗಿಡಗಳಾದ್ರೆ ಮೂರು ಲೀಟರ್ ಅಷ್ಟು ಹಾಕಬೇಕು. ಇದರಲ್ಲಿ ಉತ್ತಮವಾದ ಫಲಿತಾಂಶವಿದೆ ಈ areca special neem based organic ಅಲ್ಲಿ. ಅದೇ ರೀತಿ ಇದನ್ನು ಸಮ ಪ್ರಮಾಣದಲ್ಲಿ ಕೊಡುವುದರಿಂದ ಉತ್ತಮ ರೀತಿಯ ಇಳುವರಿ ಹಾಗೂ ಉತ್ತಮ ರೀತಿಯ ಆದಾಯ ತಮಗಿದೆ. ನೋಡಿ, ಹಾಕುವ ಪ್ರಮಾಣವನ್ನು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಒಂದು ಲೀಟರ್ ಆಗುವಂಥ ಡಬ್ಬ. ಇದನ್ನು ಒಯ್ಯುವಾಗ ಕೂಡ ಯಾವುದೇ ರೀತಿಯಾಗಿ ಗಿಡದ ಮೇಲ್ಗಡೆ ಆಗಲಿ ಅಥವಾ ಬುಡಕ್ಕಾಗ್ಲಿ ಹಾಕಬಾರ್ದು. ಸ್ವಲ್ಪ ಆಹಾರ ಬೀಳು, ಇದು ಮೇಲ್ಗಡೆ ಬಿದ್ದರೆ ಯಾವುದೇ ಗಿಡಗಳಿಗೆ ಹಾನಿಯಾಗುವುದಿಲ್ಲ. ಯಾಕೆಂದ್ರೆ ಮೊದಲೇ ಹೇಳಿದಾಗೆ ಸಾವಯವ ಪದಾರ್ಥ, ಹೀಗೆ ಮೇಲ್ಗಡೆ ಬಿತ್ತು ಗಿಡ ಸುಟ್ಟೋಯ್ತು. ಈಗ ಕೆಮಿಕಲ್ ಹಾಕುವಾಗ ಈ ರೀತಿ ಆದರೆ ಗಿಡ ಸುಟ್ಟೋಗ್ತದೆ ಅಥವಾ ಸತ್ತು ಹೋಗ್ತದೆ, ಇಲ್ಲದಿದ್ರೆ ಓವರ್ಡೋಸ್ ಆಗಿ ಗಿಡ ನಾಶವಾಗ್ತದೆ. ಇದರಲ್ಲಿ ಯಾವುದೇ ನಾಶ ಇಲ್ಲ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ. ಹಾಕುವ ಪ್ರಮಾಣ ಮಾತ್ರ ಈ ತರ ಹಾಕಬೇಕು, ಈ ತರ ಹಾಕಬೇಕು. ಆವಾಗ ಮಾತ್ರ ಇದಕ್ಕೆ ಸರಿ ಪ್ರಮಾಣದಲ್ಲಿ ಸಿಗ್ತದೆ. ಕರೆಕ್ಟಾಗಿ ಒಂದು ಲೀಟರ್ ಒಂದು ಗಿಡಕ್ಕೆ ಕೊಡಬೇಕು. ಇದರಿಂದ ಏನೆಲ್ಲ ಪ್ರಯೋಜನ ಇದೆ? ಹಂಡ್ರೆಡ್ ಪರ್ಸೆಂಟ್ ಆಗಿ ಗಿಡಕ್ಕೆ ಕೊಳೆ ರೋಗ ಬರುವುದಿಲ್ಲ. ಫಲ ಕೊಡುವಂಥ ಗಿಡಕ್ಕೆ ಹಾಕಿದರೆ ಅದರ ಅದರಲ್ಲಿ ಆಗುವಂಥ ಅಡಿಕೆ ಕಾಯಿಗಳು ಉದುರುವುದಿಲ್ಲ. ಉದುರು ಕಾಯಿ ಉದುರುವ ಸಮಸ್ಯೆ ತಮಗೆ ನಿವಾರಣೆ ಆಗ್ತದೆ, ಕೊಳೆ ರೋಗ ನಿವಾರಣೆ ಆಗ್ತದೆ. ಎರಡನೇದಾಗಿ ಈ ಸನ್ಲೈಟ್, ಈಗಿನ ಸನ್ಲೈಟ್ ಜಾಸ್ತಿಯಾಗಿ ಅಥವಾ ಬಿಸಿಲು ಜಾಸ್ತಿಯಾಗಿ ಗಿಡಗಳಿಗೆ ಹಳದಿ ರೋಗ ಬರುವುದನ್ನು ಇದು ತಡೆಗಟ್ತದೆ ತಡೆಗಟ್ತದೆ. ಇಷ್ಟೆಲ್ಲ ಪ್ರಯೋಜನ ಈ ಗೊಬ್ಬರದಲ್ಲಿದೆ, ಅದಕ್ಕೋಸ್ಕರನೇ ಇದನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಸಾವಯವ ಪದಾರ್ಥಗಳನ್ನು ನಾನು ಈ ಕಂಪನಿಯದ್ದೇ ಯಾಕೆ ಹೇಳ್ತಾ ಇದ್ದೇನೆ, ತುಂಬ ಕಂಪನಿಯ ಪದಾರ್ಥಗಳನ್ನು, ಸಾವಯವ ಉತ್ಪನ್ನಗಳನ್ನು ನಾನು ಉಪಯೋಗಿಸಿದ್ದೇನೆ. ಹಲವಾರು ಕಂಪನಿಯ, ನಾನು ಯಾವುದೇ ಕಂಪನಿಯ ಹೆಸರು ಹೇಳ್ತಾ ಇಲ್ಲ, ಉತ್ ಉಪಯೋಗಿಸಿ ನೋಡಿದ್ದೇನೆ. ನನ್ನ ಮುಖ್ಯ ಉದ್ದೇಶವೇ ಅದೇ, ನಾನು ಮೊದಲನೇ ತಿಳಿಸಿದಂತೆ ನನಗೆ ಹಾಕಿದ ನಂತರ ದುಡ್ಡು ನೋಡುವುದಕ್ಕಿಂತ ಆ ಗಿಡದ ಆರೋಗ್ಯ, ಮಣ್ಣಿನ ಫಲವತ್ತತೆ ನೋಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ಉಪಯೋಗಿಸಿದ ಎಲ್ಲ ಕಂಪನಿಗಳ ಏನು ಮೆನ್ಯೂರ್ ಇದೆ, ಗೊಬ್ಬರ ಇದೆ, ಅದರಲ್ಲಿ ಈ amruth ಫರ್ಟಿಲೈಸರ್ಸ್ನವರ ಈ ಗೊಬ್ಬರದಲ್ಲಿ ಅಧಿಕ ಪ್ರಮಾಣದಲ್ಲಿದೆ. ಅದೇ ರೀತಿ ಗಿಡಗಳಿಗೆ ಯಾವುದೇ ಹಾನಿ ಇಷ್ಟರವರೆಗೆ ಉಂಟಾಗಿಲ್ಲ. ಅದಕ್ಕೋಸ್ಕರ ಇದನ್ನೇ ನಾನು ಉಪಯೋಗಿಸ್ತಾ ಇದ್ದೇನೆ ಹಲವಾರು ವರ್ಷಗಳಿಂದ. amruth fertiliser ಗೊಬ್ಬರ, ಅದೇ ರೀತಿ ಎರಡು ರೀತಿಯ ಲಿಕ್ವಿಡ್ಗಳನ್ನು ಉಪಯೋಗಿಸಿ ಹಲವಾರು ವರ್ಷಗಳಿಂದ ಈ ಅಡಿಕೆ ಸಸ್ಯಗಳನ್ನು, ವಿವಿಧ ರೀತಿಯ ಹಣ್ಣು ಹಂಪಲು ಗಿಡಗಳನ್ನು, ತೆಂಗಿನ ಗಿಡಗಳನ್ನು ಪಾಲನೆ ಪೋಷಣೆ ಮಾಡ್ತಾ ಇದ್ದೇನೆ. ಇದರಲ್ಲಿ ಉತ್ತಮ ಇಳುವರಿ, ಉತ್ತಮ ರೀತಿಯ ಒಂದು ಗಿಡಗಳ ಬೆಳವಣಿಗೆ ಬಂದಿದೆ. ಮುಖ್ಯವಾಗಿ ನಾನು ಮಾಡುತ್ತಿರುವಂಥ ಪೆರಡೂರಲ್ಲಿ ಸಾಧಾರಣ ಒಂದು ಒಂದು ಸಾವಿರ ಎರಡು ಸಾವಿರದ ಹತ್ತಿರ ಹತ್ತಿರ ತನಕ ಗಿಡಗಳು, ಗೋಳಿ ಅಂಗಡಿಯಲ್ಲಿ ಒಂದು ಮೂರು ಸಾವಿರ ಚಿಲ್ಲರೆ ಗಿಡಗಳು, ಅದೇ ರೀತಿ ಬಿಲ್ಲಾಡಿ ಪ್ರದೇಶದಲ್ಲಿ, ಇನ್ನಿತರ ಉಡುಪಿ ಆಸುಪಾಸುಗಳಲ್ಲಿ, ಮಂಗಳೂರು ಪ್ರದೇಶದಲ್ಲಿ ಹಲವಾರು ಕಡೆ ಇಂಥ ವಿಶೇಷ ತೋಟಗಳನ್ನು ನಿರ್ಮಿಸಿಕೊಡ್ತಾ ಇದ್ದೇನೆ. ಅಲ್ಲಿಯೂ ನಾನು ಇದೇ ಗೊಬ್ಬರವನ್ನು ಉಪಯೋಗಿಸಿ ಗಿಡಗಳ ಬೇರೆ ಯಾವುದೇ ರೀತಿಯ ಕೆಮಿಕಲ್ ಅಥವಾ ಇನ್ನಿತರ ಫರ್ಟಿಲೈಸರ್, ಕೆಮಿಕಲ್ ಫರ್ಟಿಗಲ್ ಫರ್ಟಿಲೈಸರನ್ನು ಉಪಯೋಗಿಸ್ತಾ ಇಲ್ಲ. ನಾನು ಬೆಳೆಸ್ತಿರುವಂಥ ತೋಟದ ಶಾಂಪಲ್ಗಳನ್ನು ತೆಗೆದು ತಾವು ಪರೀಕ್ಷಿಸಬಹುದು, ಅಷ್ಟು ಗ್ಯಾರಂಟಿ ನನ್ನಲ್ಲಿದೆ. ಈ ಸಾವಯವ ಪದಾರ್ಥಗಳನ್ನು ಹಾಕುವುದರಿಂದ ಮುಖ್ಯ ಉದ್ದೇಶ ಇವತ್ತು ನನ್ನದು ಏನಂದರೆ, ಮಣ್ಣಿನ ಫಲವತ್ತತೆ ನಾಶವಾಗದೆ ಉಳಿದು ಮುಂದಿನ ಪೀಳಿಗೆಗೆ ನಾವು ಉತ್ತಮ ರೀತಿಯ ಫಸಲು ಬರುವಂಥ ಮಣ್ಣನ್ನು ಬಿಟ್ಟುಕೊಡಬೇಕು, ಉತ್ತಮ ರೀತಿಯ ಕ್ಲೀನ್ ಆಗಿರುವಂಥ ನೀರು, ಅದೇ ರೀತಿ ವಾತಾವರಣ, ಗಾಳಿಯನ್ನು ನಾವು ಬಿಡಬೇಕು ಅಂತ ಉದ್ದೇಶವೇ ನನ್ನದು ಈ ಸಾವಯವ ಪದಾರ್ಥಗಳನ್ನು ಉಪಯೋಗಿಸುವ ಉದ್ದೇಶ. ದೇವರು ಕೊಟ್ಟಂತಹ ಗಾಳಿ, ಭೂಮಿ ಹಾಗೂ ನೀರು ಇವುಗಳನ್ನು ಸಾವಯವ ರೀತಿಯಲ್ಲಿ ಉಳಿಸಿ, ಇವತ್ತು ನೋಡಿ ಪ್ರಕೃತಿಯಲ್ಲಿ ವಿಶೇಷವಾಗಿ ಕ್ಯಾನ್ಸರ್, ಬೋನ್ ನೋವುಗಳು ಇವುಗಳು ಬಂದದ್ದೇ ನಮ್ಮ ಈ ಕೀಟನಾಶಕ ಹಾಗೂ ಇವುಗಳಿಗೆ ಹಾಕುವ ಸ್ಪ್ರೇಗಳಿಂದ. ಸುಳ್ಳಾದರೆ ನೀವು ಎಲ್ಲಿ ಬೇಕಾದರೂ ಇದನ್ನು ಟೆಸ್ಟ್ ಮಾಡಬಹುದು. ನಾವು ಹಾಕ ಸೇವಿಸುವ ಆ ಫ್ರೂಟ್ಸ್ಗಳಲ್ಲಿ, ಆ ಕೆಲವೊಂದು ಆಹಾರ ಪದಾರ್ಥಗಳಲ್ಲಿ ಅಧಿಕ ಪ್ರಮಾಣದಲ್ಲಿ ಇರುವಂಥ ಇವತ್ತು ಕ್ಯಾನ್ಸರ್ನ ಪ್ರಮಾಣ ಹತ್ತು ಪಟ್ಟು ಹೆಚ್ಚಳವಾಗಿದೆ. ಇದಕ್ಕೆ ಕಾರಣನೇ ಇವುಗಳು. ಅದಕ್ಕೋಸ್ಕರ ದಯವಿಟ್ಟು ತಾವು ಇಂಥ ಇಂಥ ಒಂದು ಸಾವಯವ ವಸ್ತುಗಳನ್ನು ಹಾಕಿ ನಮ್ಮ ಭೂಮಿ, ನೀರು, ಗಾಳಿ ಇವುಗಳನ್ನು ಉಳಿಸಿ ಅಂತ ಕೇಳಿಕೊಳ್ತಾ ಇದ್ದೇನೆ.